TBR NCP ಚಾನಲ್ಗೆ ಸ್ವಾಗತ. ನಾನು ಬೈರೆಡ್ಡಿ ಟಿ, ಶಿಕ್ಷಕರು, ಸಮಾಜ ಸೇವಕರು, ಮುಂದಿನ MLA ಅಭ್ಯರ್ಥಿ ಕೋಲಾರ ವಿಧಾನಸಭಾ ಕ್ಷೇತ್ರದಿಂದ ಹಾಗೂ NCP ಪಕ್ಷದ ಕೋಲಾರ ಜಿಲ್ಲಾಧ್ಯಕ್ಷರು. ಸ್ನೇಹಿತರೆ, ಇವಾಗ ನಾನೇ ಟ್ರಾನ್ಸ್ಲೇಟ್ ಮಾಡಿ ನಾನೇ ಹಾಡಿರುವಂತಹ ಒಂದು ಹಾಡನ್ನು ಹಾಡುತ್ತೇನೆ. ಕೊನೆಯವರೆಗೂ ಕೇಳಿಸ್ಕೊಳ್ಳಿ. ಮತ್ತು ಈ ಹಾಡು ನಿಮಗೆ ಇಷ್ಟವಾಗಿದ್ದರೆ ಎಲ್ಲ ವಾಟ್ಸಪ್ ಗ್ರೂಪ್ಸ್ಗೂ, ಸ್ಟೇಟಸ್ಗೂ, ಫೇಸ್ಬುಕ್ಕು ಮುಂತಾದ ಸೋಷಿಯಲ್ ಮೀಡಿಯಾಗೆ ಶೇರ್ ಮಾಡಿ ಅಂತ ವಿನಂತಿಸ್ಕೊಳ್ಳುತ್ತೇನೆ. ಹಾಗೆ ಈ ವಿಡಿಯೋ ಬಲಭಾಗದ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ವಿನಂತಿಸ್ಕೊಳ್ಳುತ್ತಾ ನಾನು ಹಾಡನ್ನು ಪ್ರಾರಂಭಿಸುತ್ತೇನೆ. ಅಮ್ಮ ನೋಡಬೇಕು ನಿನ್ನನು, ತಂದೆನ ನೋಡಬೇಕು, ತಂದೆಗೆ ಮುತ್ತು ಕೊಡಬೇಕು, ನಿನ್ನ ಮಡಿಲಲ್ಲಿ ನಿದ್ದೆ ಮಾಡಬೇಕು. ಅಮ್ಮ, ಅಮ್ಮ, ಅಮ್ಮ ನೋಡಬೇಕು ನಿನ್ನನು, ತಂದೆನ ನೋಡಬೇಕು, ತಂದೆಗೆ ಮುತ್ತು ಕೊಡಬೇಕು, ನಿನ್ನ ಮಡಿಲಲ್ಲಿ ನಿದ್ದೆ ಮಾಡಬೇಕು. ಅಮ್ಮ, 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 ಅಮ್ಮ. ಮನೆಯನ್ನು ಸೇರೋ ದಾರಿ ಇಲ್ಲಮ್ಮ, ನಿನ್ನನ್ನು ನೋಡೋ ಆಸೆ ಇಲ್ಲಮ್ಮ. ಮನೆಯನ್ನು ಸೇರೋ ದಾರಿ ಇಲ್ಲಮ್ಮ, ನಿನ್ನನ್ನು ನೋಡೋ ಆಸೆ ಇಲ್ಲಮ್ಮ. ನಡೆಯೋದಕ್ಕೆ ಶಕ್ತಿ ಇಲ್ಲ, ಹಸಿವು ಆಗ್ತೈತೆ. ಅಮ್ಮ, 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 ಅಮ್ಮ.
ಮಾತನಾಡೋಕೆ ಮನುಷ್ಯನೇ ಇಲ್ಲ, ನಿಲ್ಲೋಕೆ ನೆರಳೇ ಇಲ್ಲ. ಮಾತಾಡೋಕೆ ಮನುಷ್ಯನೇ ಇಲ್ಲ, ನಿಲ್ಲೋದಕ್ಕೆ ನೆರಳೇ ಇಲ್ಲ. ಭಯವಾಗ್ತೈತೆ, ನೋವಾಗ್ತೈತೆ, ಪ್ರಾಣ ಹೋಗ್ತೈತೆ. ಅಮ್ಮ, ಅಮ್ಮ, ಅಮ್ಮ ನೋಡಬೇಕು ನಿನ್ನನು, ತಂದೆನ ನೋಡಬೇಕು, ತಂದೆಗೆ ಮುತ್ತು ಕೊಡಬೇಕು, ನಿನ್ನ ಮಡಿಲಲ್ಲಿ ನಿದ್ದೆ ಮಾಡಬೇಕು. ಅಮ್ಮ, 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 ಅಮ್ಮ. ಸರ್ವೇ ಜನೋ ಸುಖಿನೋ ಭವಂತು. ಈ ಹಾಡು ಕೇಳಿಸ್ಕೊಂಡು ಸಬ್ಸ್ಕ್ರೈಬ್ ಮಾಡಿದ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು. Thank you.